ಹಾಯ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ ಈಸಿಯಾಗಿ ಮನೆಯಲ್ಲೇ ಮಾಡೋವಂಥ ಪೇಸ್ಟ್ರಿ ಕೇಕ್ನ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. Black forest cake recipe ನ ಇವತ್ತು ನಿಮ್ಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಯಾವಾಗ ತಿನ್ಬೇಕನ್ಸುತ್ತೆ ಅವಾಗೆಲ್ಲ, ಪೇಸ್ಟ್ರಿ ನೆನಪಾದಾಗೆಲ್ಲ ಬೇಕ್ರಿನೇ ಬೇಕಾಗಿಲ್ಲ, ಮನೇಲೇ ಈಸಿಯಾಗಿ 1 ಅವರಲ್ಲಿ ಕೇಕ್ ರೆಡಿ ಮಾಡ್ಕೋಬೋದು. ಅಷ್ಟು ಈಸಿಯಾದ ರೆಸಿಪಿನ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾಯಿದ್ದೀನಿ. ಅದರಲ್ಲೂ ಎಗ್ಲೆಸ್ ಕೇಕ್ನ ತೋರಿಸ್ಕೊಡ್ತಾಯಿದ್ದೀನಿ. ಕೇಕ್ ಬೇಕಾಗಿರೋ ಐಟಮ್ಸ್ನ ನೋಡ್ಕೊಬರೋಣ. ಅದರಲ್ಲಿ ನಿಮ್ಮ ಬ್ರ್ಯಾಂಡನ್ನ ಹೆಸರು ತೋರಿಸ್ತೀನಿ, ಯಾವ್ದು ಯೂಸ್ ಮಾಡ್ಕೋಬೇಕಂತ. ಪ್ರೀಮಿಕ್ಸ್ ಇದೆಲ್ಲ ಸ್ಟೋರಲ್ಲೂ ಅವೈಲಬಲ್ ಇರುತ್ತೆ. ಎಗ್ಲೆಸ್ ಕೇಕ್ ಆಗಿರೋದ್ರಿಂದ ಪ್ರೀಮಿಕ್ಸ್ನ ಯೂಸ್ ಮಾಡ್ತೀನಿ ನಾನು. 1 kg ತೊಗೊಂಡ್ರೆ ಸಾಕು, ಅದು 3.5 kg ಕೇಕ್ವರೆಗೂ ಮಾಡ್ಬೋದು ಪ್ರೀಮಿಕ್ಸಲ್ಲಿ. ಹಾಗೆ ನಿಮ್ಗೆ ಡೆಕೋರೇಷನ್ ಬೇಕಾಗಿರೋಂಥ ರೌಂಡ್ಸು, ನಿಮ್ಗೆ ಯಾವ ಡಿಸೈನ್ ಬೇಕು ಅದನ್ನು ತೊಗೊಬರ್ಬೋದು. ಇದು ಚಾಕ್ಲೇಟ್ ಕಾಂಪೌಂಡು, ಹಾಗೆ ವೈಟ್ ಚಾಕ್ಲೇಟ್ ಕಾಂಪೌಂಡು ಬರುತ್ತೆ. ನಾವು ಚಾಕ್ಲೇಟ್ ಫ್ಲೇವರ್ ಕೇಕ್ ಮಾಡ್ತಿದ್ದೀವಿ ಅಂದಮೇಲೆ ಚಾಕ್ಲೇಟ್ ಕಾಂಪೌಂಡೇ ತೊಗೋಬೇಕು. ಇದು ಯಾವುದೇ ಬ್ರ್ಯಾಂಡ್ ಬೇಕಾದ್ರೂ ನೀವು ತೊಗೋಬೋದು. ಹಾಗೆ ವಿಪ್ಡ್ ಕ್ರೀಮು, ಇದು ಕೂಡ ಎಲ್ಲ ಬ್ರ್ಯಾಂಡಲ್ಲೂ ವಿಪ್ ಕ್ರೀಮ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕು ಅದು ಅವೈಲೇಬಲ್ ಇರುತ್ತೆ, ಅದು ತೊಗೊಬರ್ಬೋದು. ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ ಇದು. ಇದೇ ಕಂಪ್ನಿ ಅಂತಿಲ್ಲ, ವಿಪ್ ಕ್ರೀಮ್ ಕೊಡಿ ಅಂದರೆ ಯಾವುದಾದ್ರೂ ಕೊಡ್ತಾರೆ. ಹಾಗೆ ಸ್ಟ್ರಾಬೆರಿ ಕ್ರಶು, ಇವು ಮೇಯ್ನಾಗಿ ಕೇಕ್ ಮಾಡೋಕ್ಕೆ ಬೇಕಾಗಿರೋಂಥ ಐಟಮ್ಸ್ಗಳು. ಅಷ್ಟನ್ನೇ ಹೊರಗಡೆಯಿಂದ ತರಬೇಕಾಗಿರೋದು. ಇವಿಷ್ಟಿದ್ರೆ ಆರಾಮಾಗಿ ಕೇಕ್ ರೆಡಿ ಆಗಿಬಿಡುತ್ತೆ. ನಾನು ಕೇಕ್ ರೆಡಿ ಮಾಡೋಕ್ಕೆ ಫಸ್ಟು ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಪ್ರೀಮಿಕ್ಸ್ನ ಎಷ್ಟು ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅರ್ಧ kg ಕೇಕ್ಗೆ ಎಷ್ಟು ಪ್ರೀಮಿಕ್ಸ್ನ ಯೂಸ್ ಮಾಡಬೇಕಂದ್ರೆ 1 ಕಪ್ ಮೆಜರ್ಮೆಂಟ್ ತೊಗೋಬೇಕು. ನೀವು ಮನೇಲಿ ಯಾವುದೇ ಕಪ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಒಂದು ಸ್ಮಾಲ್ ಕಪ್ ಯೂಸ್ ಮಾಡಿದ್ರೆ ಅದು ಅರ್ಧ ಕೆ ಜಿಗಾಗೋಷ್ಟು ಆಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಕಪ್ ಫುಲ್ ತೊಗೊಂಡಿದ್ದೀನಿ. ಫುಲ್ ಕರೆಕ್ಟಾಗಿ ತೊಗೋಬೇಕು. ಒಂದು ಇಲ್ಲಿ ಸರಿಯಾಗಿ ಮಾಡಬೇಕಂದ್ರೆ ಫುಲ್ ಕರೆಕ್ಟಾಗಿ ಈ ಥರ ನೋಡಿ, ಒಂದು ಕಪ್ಪಲ್ಲಿ ಇಷ್ಟು ಕರೆಕ್ಟಾಗಿರಬೇಕು. ಮಾಡಬೇಕಾದ್ರೆ ಫಸ್ಟು ಅಳತೆ ನಿಜವಾಗ್ಲೂ ಮುಖ್ಯ ಆಗಿರುತ್ತೆ. ನೆಕ್ಸ್ಟು ಆಯಿಲ್ ಬೇಕಾಗುತ್ತೆ. ಹಾಫ್ ಕಪ್ಪಷ್ಟು ವಾಟರ್ ಬೇಕಾಗುತ್ತೆ. ನಾವು ಯಾವ ಕಪ್ಪಲ್ಲಿ ಪ್ರೀಮಿಕ್ಸ್ ತೊಗೊಂಡಿದ್ದೀವೋ ಅದರಲ್ಲಿ ಅರ್ಧ ಕಪ್ ಆಗೋಷ್ಟು. ನಾನಿವಾಗ ಟಿನ್ಗೆ ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಂಡು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಯಾವ ಥರ ಕಟ್ ಮಾಡ್ಕೋಬೇಕಂತ. ಬೇಕಾದ್ರೆ ನೋಡಿಲ್ಲ ಅಂದರೆ ನಾನು ಲಾಸ್ಟ್ ಕೇಕ್ ರೆಸಿಪಿ ವಿಡಿಯೋದಲ್ಲಿದೆ, ನೋಡ್ಕೊಬನ್ನಿ. ನಾನು ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಸ್ಟ್ಯಾಂಡ್ ಇಟ್ಕೊಂಡು. ನಾನು ಲಾಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಕಾಯಕ್ಕೆ ಇಟ್ಕೋಬೇಕು ಅಂತ. ಮೀಡಿಯಮ್ ಹಾಫ್ kg ಆಗಿದ್ದರಿಂದ ಸಣ್ಣ ಪಾತ್ರೆ ಮಾತ್ರ ತೊಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಗ್ಯಾಸ್ನ. ಹಾಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಪ್ರೀಮಿಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಹೇಳ್ದಂಗೆ ಕೇಕ್ ಮಾಡಬೇಕಾದ್ರೆ ಅಳತೆ ತುಂಬ ಮುಖ್ಯ ಆಗುತ್ತೆ, ಎಷ್ಟು ಮೆಜರ್ಮೆಂಟಲ್ಲಿ ಹಾಕೋತೀವಿ ಅಂತ. ಸ್ವಲ್ಪ ಅದು ಇದು ಜಾಸ್ತಿ ಹಾಕೊಂಡ್ರು ಕೇಕ್ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ಇದಕ್ಕೆ ನಾನು 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಫ್ಲೇವರ್ ಬೇಕಲ್ವ, ನಾವು ಯಾವ ಫ್ಲೇವರ್ ಯೂಸ್ ಮಾಡ್ತಿರ್ತೀವೋ ಆ ಫ್ಲೇವರ್ನ ಹಾಕೋಬೇಕು. ಇದಕ್ಕೆ ನಾನು Black forest cake ಆಗಿರೋದ್ರಿಂದ ಚಾಕ್ಲೇಟ್ ಫ್ಲೇವರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು 3 to 4 drop ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಹಾಕೋಬಾರ್ದು, ಕಹಿ ಆಗಿಬಿಡುತ್ತೆ ಎಸೆನ್ಸ್ನ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು, ಒಂದೇ ಸರಿ ನೀರನ್ನ ಹಾಕೋಬಾರ್ದು.
ಯಾವುದೇ ಥರ ಶುಗರ್ ಏನು ಬೇಕಾಗಿಲ್ಲ, ಪ್ರೀಮಿಕ್ಸಲ್ಲೇ ಇರುತ್ತೆ. ಅದನ್ನು ನಿಧಾನಕ್ಕೆ ಕಲಿಸ್ಕೊಳ್ಬೇಕು, ಜಾಸ್ತಿ ಜೋರಾಗೂ ಕೈ ಆಡಿಸ್ಕೋಬಾರ್ದು. ನಾವು ಯಾವ ಡೈರೆಕ್ಷನಲ್ಲಿ ಕಲಿಸ್ಕೊಳಕ್ಕೆ ಶುರು ಮಾಡ್ತೀವಿ ಅದೇ ಡೈರೆಕ್ಷನಲ್ಲಿ ಕಲಿಸ್ಬೇಕು. ಇಲ್ಲಾಂದರೆ ಬಬಲ್ಸ್ ಜಾಸ್ತಿ ಬರುತ್ತವೆ. ನಾವು ಸುಮ್ಮ ಸುಮ್ಮನೆ ಹೇಗೋ ಕಲಿಸಿದ್ರೆ ಬಬಲ್ಸ್ ಜಾಸ್ತಿ ಬಂದುಬಿಡ್ತವೆ. ಈಗ ನೋಡಿ, ನೀರು ಸ್ವಲ್ಪ ಕಡಿಮೆ ಆಗಿದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸರಿ ಹಾಫ್ ಕಪ್ನೂ ಹಾಕೋಬಾರ್ದು ಪೂರ್ತಿ. ಈ ಥರ ನೀಟಾಗಿ ಕಲಿಸ್ಕೋಬೇಕು. ನಿಧಾನಕ್ಕೆ ಕೈ ಆಡಿಸ್ಬೇಕು. ಜೋರಾಗಿ ಕಲಿಸಿದ್ರೂ ಬಬಲ್ಸ್ ಬಂದುಬಿಡ್ತವೆ. ಒಂದೇ ಡೈರೆಕ್ಷನಲ್ಲಿ ಈ ಥರ ನೋಡಿ, ಈ ಥರ ಕಲಿಸ್ಬೇಕು. ಬ್ಯಾಟರ್ ರೆಡಿ ಆಗಿದೆಯಾ ಅಂತ ಒಂದ್ಸರಿ ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು ಹೇಗೆ ಬಂದಿದೆ ಅಂತ. ನೋಡಿ, ಇನ್ನೂ ಬಂದಿಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡು ಕಲಿಸ್ಕೊಬಿಟ್ರೆ ತೆಳ್ಳಗಾಗ್ಬಿಟ್ರೆ ಹಿಟ್ಟು ಕೈ ಕೈಗೆ ಅಂಟ್ಕೊಳ್ಳುತ್ತೆ. ಮತ್ತು ಕೇಕ್ ಮಾಡಿದ್ಮೇಲೆನೂ ಒಂಥರ ಗಮ್ ಥರ ಅನಿಸುತ್ತೆ, ಹಿಟ್ಟಿಟ್ಟು ಥರ ಅನಿಸುತ್ತೆ. ಅದಕ್ಕೆ ಮೀಡಿಯಮ್ ಇದರಲ್ಲೇ ಕಲಿಸ್ಕೋಬೇಕು. ನಾನು ತೋರಿಸ್ಕೊಡ್ತೀನಿ ಇವಾಗ ನಿಮಗೆ ಯಾವ ಥರ ಇದ್ದರೆ ಹಿಟ್ಟು ಚೆನ್ನಾಗಿ ಬರುತ್ತೆ ಬೇಸ್ ಅಂತ. ನೀಟಾಗಿ ಮಿಕ್ಸ್ ಆಗಿದೆ ಇದು. ಇವಾಗ ನಾವು ಸ್ಪ್ಯಾಚುಲ ತೊಗೊಂಡು ನೀಟಾಗಿ ಕಲಿಸ್ಕೊಂಡು ಎಲ್ಲನೂ ಒಂದು ಕಡೆ ಮಾಡಿಕೊಂಡು ಇದನ್ನು ಚೆಕ್ ಮಾಡ್ಕೋಬೇಕು, ನೀಟಾಗಿ ಬಂದಿದೆಯಾ ಹಿಟ್ಟು ಅಂತ. ಹೀಗೆ ಎತ್ತಿದ್ರೆ ನೀಟಾಗಿ ರಿಬ್ಬನ್ ಕನ್ಸಿಸ್ಟೆನ್ಸಿಲಿ ಕೆಳಗಡೆ ಬೀಳಬೇಕು ಹಿಟ್ಟು. ಆವಾಗ ಹಿಟ್ಟು ಕರೆಕ್ಟಾಗಿ ಬಂದಿದೆ, ತೆಳ್ಳಗಾಗಿಲ್ಲ ಅಂತ ಅರ್ಥ. ಯಾವುದೇ ಕೇಕ್ ಮಾಡಬೇಕಾದ್ರೂ ಹಿಟ್ಟು ಇದೇ ಥರ ಬರಬೇಕು, ಅದ್ರ ಬ್ಯಾಟರ್ಡು. ಆವಾಗಲೇ ಕೇಕ್ ಚೆನ್ನಾಗಿ ಬಂದಿದೆ ಅಂತ ಅನಿಸೋದು. ಫಸ್ಟ್ ಟೈಮ್ ಕೇಕ್ ಮಾಡ್ಬೇಕಾದ್ರೆ ತುಂಬ ಮಿಸ್ಟೇಕ್ಸ್ ಮಾಡಿದ್ದೀನಿ. ಅದಕ್ಕೆ ಇದನ್ನು ನಿಮ್ಗೆ ತೋರಿಸ್ತಾ ಇರೋದು ಡೀಟೇಲಾಗಿ, ಈ ಥರ ಬರಬೇಕು ನೋಡಿ ಅಂತ. ಸರಿ, ಕೇಕ್ ಮಾಡುವವರೆಗೂ ಆ ಥರ ಗೊತ್ತಾಗಲ್ಲ, ಆಮೇಲೆ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇವಾಗ ನೋಡಿ, ನಾನು ಫಸ್ಟ್ ಇದಕ್ಕೆ ಒಂದು ಡ್ರಾಪ್ ಆಯಿಲ್ ಹಾಕಿ ನೀಟಾಗಿ ಟಿನ್ಗೆ ಸವರ್ಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಈ ಥರ ಬಂದಿರಿದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ. ಕಡೆ ಹಾಕೋಬಾರ್ದು. ಬ್ಯಾಟರ್ನ ಹಾಕೋಬೇಕಾದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕೋಬೇಕು. ಯಾಕಂದರೆ ಜಾಸ್ತಿ ತೆಳುವಿರಲ್ಲ ಅಲ್ವಾ, ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ. ನೋಡಿ, ಈ ಥರ ಹಾಕ್ಕೊಂಡು ಕೈಯಲ್ಲಿ ಸ್ವಲ್ಪ ಕುಟ್ಟಬೇಕು. ಈ ಥರ ತೋರಿಸ್ತಾ ಇದೀನಲ್ಲ, ಈ ಥರ ಮಾಡಬೇಕು. ಯಾಕಂದ್ರೆ ನೀಟಾಗಿ ಎಲ್ಲ ಕಡೆ ಹಿಟ್ಟು ಸ್ಪ್ರೆಡ್ ಆಗಬೇಕು. ಅದಕ್ಕೆ ನೋಡಿ, ಇವಾಗ ಬಬಲ್ಸ್ ಕಾಣ್ತಿದ್ದೀವಲ್ಲ, ಆ ಬಬಲ್ಸ್ನ ಹೊಡಿಬೇಕು ನಾವು. ಯಾವುದಾದ್ರೂ ಒಂದು ಸ್ಪೂನು ಅಥವಾ ಸ್ಟಿಕ್ನ ತಗೊಂಡು ಬಬಲ್ಸ್ನ ಹೊಡೆದಾಕ್ಬೇಕು. ಈ ಥರ ನೋಡಿ, ಬ್ರೆಡ್ ಒಳಗಡೆ ಹೋಲ್ ಹೋಲ್ ಜಾಸ್ತಿ ಕಾಣುತ್ತೆ. ಅದರಿಂದಾಗಿ ಈ ಥರ ಫಸ್ಟು ಹೊಡಿಬೇಕು ಬಬಲ್ಸ್ನ. ಜಾಸ್ತಿ ಇದ್ದರೆ ಹಿಟ್ಟು ಮಧ್ಯೆ ತೂತ ತೂತ ಜಾಸ್ತಿ ಕಾಣುತ್ತೆ, ಉದ್ದುದ್ರಾಗ ಕಾಣಿಸಲ್ಲ, ಬರಲ್ಲ. ನೋಡಿ, ಇವಾಗ ಎಲ್ಲ ಬಬಲ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಈಗ ನಾನು ಮೊದಲೇ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ ಪಾತ್ರೆ, ಅದರೊಳಗಡೆಗೆ ಇದನ್ನ ಇಡಬೇಕು. ತುಂಬ ಹುಷಾರಾಗಿ ಇಡಬೇಕು, ಇಲ್ಲ ಕೈ ಸುಟ್ಕೊಬಿಡ್ತೀವಿ. ಕಾದಿರುತ್ತಲ್ಲ 3-4 ನಿಮಿಷದಿಂದ, ಅದರಿಂದ ಈಗ ನೋಡಿ ಇದಕ್ಕೆ ಇಟ್ಕೊಳ್ತಾ ಇದೀನಿ. ಕೇರ್ಫುಲ್ಲಾಗಿ ಇಟ್ಕೋಬೇಕು. ನಾವು ಇಡಬೇಕಾದ್ರೆ ಓರೆ ಮಾಡಿದ್ರು ಒಂದು ಬ್ರೆಡ್ಡು ಒಂದು ಕಡೆ ಎತ್ತರ ಆಗುತ್ತೆ, ಒಂದು ಕಡೆ ಆಗಿರುತ್ತೆ, ಆ ಥರ ಆಗಿರುತ್ತೆ. ಇವಾಗ ಇದನ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಇದನ್ನು 20 ನಿಮಿಷದವರೆಗೂ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ನೋಡಿ, ನಾನು ಇಷ್ಟು 7 ಗಂಟೆ 23 ನಿಮಿಷದಲ್ಲಿ ಇಟ್ಟಿದ್ದೀನಿ. ಇವಾಗ 20 ನಿಮಿಷ ಆಗಿದೆ. ಅದಕ್ಕಿಂತ ಮುಂಚೆನೇ ನೋಡಿದ್ದೀನಿ, ಕೆಲವೊಂದು ಸರಿ ಬೇಗ ಆಗಿಬಿಟ್ಟಿರುತ್ತೆ. ಇವಾಗ ನೋಡಿ, ಹಾಕಿ ಚೆಕ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಟೂತ್ಪಿಕ್ ತೊಗೊಂಡು ನೀಟಾಗಿ ಬೆಂದಿದೆ. ಅದು ಅಂಟ್ಕೊಳ್ಳಿಲ್ಲ ಅಂತ ಅಂದರೆ ನೀಟಾಗಿ ಬೆಂದಿದೆ ಅಂತ, ಸ್ವಲ್ಪ ಹಿಟ್ಟಿನ ಥರ ಅಂಟ್ಕೊಳ್ತಿದೆ ಅಂದರೆ ಬೆಂದಿಲ್ಲ ಅಂತ. ಇವಾಗ ಬೆಂದಿದೆ ಇದು. ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇಳಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮೇಲ್ಗಡೆ ಅಂಟಂಟು ಬಂದಿಲ್ಲ. ಆಯಿಲ್ ಜಾಸ್ತಿ ಆಗಿಬಿಟ್ರೆ ಕಾಣಿಸ್ಬಿಡುತ್ತೆ, ಅದು ಮಿಂಚ್ತಾ ಇರುತ್ತೆ, ಕೈಗೆ ಅಂಟ್ಕೊಳ್ಳುತ್ತೆ. ಆಯಿಲ್ ಜಾಸ್ತಿ ಆಗಿರುತ್ತೆ, ಆಯಿಲು ಕರೆಕ್ಟಾಗಿದೆ. ಅದಕ್ಕೆ 2 ಸ್ಪೂನ್ ಆಯಿಲ್ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ನಾವು ಮೈದಾ ಕೇಕ್ ಮಾಡಬೇಕಾದ್ರೆ ಆಯಿಲ್ನ ಜಾಸ್ತಿ ಹಾಕೋಬೇಕಾಗುತ್ತೆ. ಇದಕ್ಕೇನು ಜಾಸ್ತಿ ಆಯಿಲ್ ಬೇಕಾಗಲ್ಲ, ಬರೀ 2 ಸ್ಪೂನ್ ಆದರೆ ಸಾಕು. ಅದನ್ನು ನಾವು ಒಂದು ಕಾಟನ್ ಬಟ್ಟೆಯಲ್ಲಿ ಮುಚ್ಚಿಡಬೇಕು ಆರಬೇಕಂದ್ರೆ. ಹಾಗೆ ಮುಚ್ಚಿಟ್ರೆ ಬ್ರೆಡ್ಡೆಲ್ಲ ಒಣಗೋಗ್ಬಿಡುತ್ತೆ. ಆದ್ದರಿಂದ ಇದನ್ನ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಮುಚ್ಚಿಟ್ಕೋಬೇಕು. 1 ಅವರ್ ತಣ್ಣಗೆ ಬಿಟ್ಬಿಡೋಣ, ತಣ್ಣಗಾಗಲಿ. ಅಷ್ಟರಲ್ಲಿ ನಾನು ಹೇಗೆ ಕ್ರೀಮ್ನ ರೆಡಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಆವಾಗಲೇ ತೋರಿಸಿದ್ನಲ್ಲ ವಿಪ್ಡ್ ಕ್ರೀಮು, ಇದನ್ನು ಒಂದು ಬೌಲೇ ತೊಗೋತೀನಿ. ಅರ್ಧ ಕೆ ಜಿಗೆ ಒಂದು ಬೌಲ್ ಕರೆಕ್ಟಾಗುತ್ತೆ. ನಾನು ಇವಾಗ ಒಂದು ಬೌಲಷ್ಟು ಕ್ರೀಮ್ನ ತೊಗೋತಾ ಇದ್ದೀನಿ. ಇದನ್ನ ನೀಟಾಗಿ ಬೀಟ್ ಮಾಡ್ಕೋಬೇಕು. ಇಲ್ಲಿ ಬೀಟರ್ ಇಲ್ಲ ಅಂದರೆ ಕ್ರೀಮ್ ಆಗಲ್ಲ. ಕ್ರೀಮ್ ಮಾಡಬೇಕಂದ್ರೆ ಬೀಟರ್ ಬೇಕೇ ಬೇಕು. ಅವೈಲಬಲ್ ಇರುತ್ತೆ, 500ಗೆಲ್ಲ ಸಿಗುತ್ತೆ. ನಾರ್ಮಲಾಗಿ ಮನೇಲೇ ಒಂದೊಂದು ಕೇಕ್ ನಮ್ಗಾಗಿ ಮಾಡ್ಕೊಳ್ಳೋದಾದರೆ 500-600 ರೂಪಾಯಿ ಬೀಟರ್ ತೊಗೊಂಡ್ರೆ ಸಾಕು, ಅದರಲ್ಲಾಗುತ್ತೆ. ನೋಡಿ, ಇದೂ ಅಷ್ಟೇ ಬೀಟ್ ಮಾಡಬೇಕಾದ್ರೆ ಕ್ರೀಮ್ನ ನೀಟಾಗಿ ಒಂದೇ ಡೈರೆಕ್ಷನಲ್ಲಿ ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಆಫ್ ಮಾಡಿ ಆಫ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಾರುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಂಡು ಇದು ಮಾಡಬೇಕು. ಕ್ರೀಮ್ನ ಎಷ್ಟು ಚೆನ್ನಾಗಿ ಬೀಟ್ ಮಾಡ್ಕೋತೀವಿ ಅದ್ರ ಮೇಲೇ ಕೇಕ್ ಟೇಸ್ಟ್ ಚೆನ್ನಾಗಾಗೋದು. ನೋಡಿ, ಈ ಥರ ಅವಾಗವಾಗ ಆಫ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಡೈರೆಕ್ಷನಲ್ಲೇ ಮತ್ತೆ ಡೈರೆಕ್ಷನಲ್ಲೇ ತಿರುಗಿಸ್ಬೇಕು. ಇವಾಗ ನಂದು ಕ್ರೀಮ್ ಬಂದಿದೆ. ಇದನ್ನು ಯಾವ ಥರ ಹಾಕೋದು ಅಂತ ತೋರಿಸ್ತಾಯಿದ್ದೀನಿ. ಒಂದು ನೋಸಲ್ ತೊಗೊಂಡು ಒಂದು ಕವರ್ ತೊಗೊಂಡು ಹಾಕೋಬೇಕು. ನೋಸಲ್ಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾರು ಕಮೆಂಟ್ ಮಾಡಿ, ನಾನು ನೋಸಲ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ರೆಡಿ ಮಾಡಿ ಇಟ್ಕೊಳ್ತೀನಿ ನಾನು ಕೇಕ್ ಮಾಡೋಕ್ಕೆ. ಇದು ಕ್ರೀಮ್ ಆಯಿತು, ಕ್ರೀಮ್ನ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಫಾಸ್ಟಾಗಿ ಹೇಳ್ಕೊಡ್ತಿದ್ದೀನಿ, ಯಾಕಂದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತಲ್ಲ, ಅದಕ್ಕೆ ಪ್ರೋಸೆಸ್ ತುಂಬ ಇರುತ್ತೆ. ಇವಾಗ ನಾನು ಯಾವ ಬೇಕೋ ಅಷ್ಟು ಕೆ ಜಿದು ಪ್ಲೇಟ್ ಇಟ್ಕೊಂಡಿದ್ದೀನಿ. ನಾನು 1 ಕೆ ಜಿದೇ ಇಟ್ಕೊಂಡಿದ್ದೀನಿ. ನನಗೆ ಇವತ್ತು ಆರ್ಡ್ರ್ ಬಂದಿತ್ತು, ಅವ್ರು ಸ್ವಲ್ಪ ಸ್ಪೆಷಲಾಗಿ ಕಾಣಲಿ ಅಂತ. ಇದು ಹಾಫ್ ಕೆಜಿ ಕೇಕು. ನೋಡಿ, ಈ ಥರ ನೀಟಾಗಿ ಒಂದೇ ಸೈಡಿಂದ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ ಯಾವ ಥರ ಬಂದಿದೆ, ಅಂಟ್ಕೊಂಡು ಇಲ್ಲ ಏನಿಲ್ಲ. ನೋಡಿ, ಆಮೇಲೆ ಅದಾದಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಪ್ಲೇಟ್ನ. ಇವಾಗ ನಾನು ಆವಾಗಲೇ ಕ್ರಷ್ ತೋರಿಸಿದ್ನಲ್ಲ, ಆ ಕ್ರಷ್ನ ಹಾಫ್ ಕಪ್ ವಾಟರ್ಗೆ 2 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಆದಮೇಲೆ ಅದನ್ನು ನೀಟಾಗಿ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಬೇಕು. ಜಾಸ್ತಿ ವಾಟರ್ನೂ ಹಾಕೋಬಾರ್ದು, ಯಾಕಂದರೆ ಹಾಕ್ಕೊಂಡ್ರೆ ಕೇಕ್ ಕಟ್ ಮಾಡಿದಾಗ ಕ್ರೀಮೇ ಒಂದು ಕಡೆ ಕೇಕೆ ಒಂದು ಕಡೆ ಆಗುತ್ತೆ. ಇವಾಗ ನೋಡಿ, ನಾನು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಆ ಕ್ರೀಮ್ನ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ನೈಫ್ ತಗೊಂಡು ನೀಟಾಗಿ ಈಕ್ವಲ್ ಆಗೋ ಥರ ಮಾಡ್ಕೋಬೇಕು. ಮತ್ತು ಇವಾಗ ಮತ್ತೆ ಇನ್ನೊಂದು ರೌಂಡ್ ಹಾಕಿ ಸರ್ಕಲ್ ಥರ ಮಾಡ್ಕೋಬೇಕು. ಇವಾಗ ನಾವೇ ಎಕ್ಸ್ಪೀರಿಯನ್ಸ್ಡ್ ಆದರೆ ಸುಮ್ಮನೆ ಹಾಗೆ ಕ್ರೀಮ್ ಹಾಕಿ ಮಾಡ್ತೀವಿ, ನಿಮಗೆ ಹೊಸ್ದಾಗಿ ಕಲಿಯೋರಿಗೆ ತೋರಿಸೋದ್ರಿಂದ ಈ ಥರ ತೋರಿಸ್ತೀನಿ. ಅದಾದಮೇಲೆ 2 ಸ್ಪೂನ್ ಕ್ರಷ್ನ ಇದ್ರ ಮೇಲೆ ಅಪ್ಲೈ ಮಾಡ್ಕೋಬೇಕು. ಹಾಗೆ ಆಗಲೇ ತೋರಿಸಿದ್ನಲ್ಲ ಕಾಂಪೌಂಡ್, ಅದನ್ನ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕೊಂಡು ಮಿಡಲಲ್ಲಿ ಹಾಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಜಾಸ್ತಿ ಚಾಕ್ಲೇಟ್ ಫ್ಲೇವರ್ ಇಷ್ಟಪಡೋರು ಮತ್ತೆ ಹಾಕೋಬೋದು. ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ, ಮತ್ತೆ ಇವಾಗ ಇನ್ನು ಹಾಫ್ ಕಟ್ ಮಾಡಿ ಇಟ್ಕೊಂಡಿರೋ ಬ್ರೆಡ್ನ ಮತ್ತೆ ಅದೇ ಥರ ವಾಟರ್ ಬೇಸ್ ಹಾಕಿ ಮತ್ತು ಈಗ ಕ್ರೀಮ್ನ ಕವರ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಹಾಕಬೇಕು. ಕ್ರೀಮ್ ಚೆನ್ನಾಗಿ ಹಾಕೊಂಡ್ರೇ ಕೇಕ್ ಲಾಸ್ಟಲ್ಲಿ ಕೇಕು ಫಿನಿಶಿಂಗ್ ಚೆನ್ನಾಗಿ ಬರೋದು. ನಾನು ಕರೆಕ್ಟಾಗಿ ಇಟ್ಕೊಳ್ಳಿಲ್ಲ ಅಂದ್ರೂ ಲೇಯರ್ನ ನೀಟಾಗಿ ಬರೋಲ್ಲ. ನೋಡಿ, ಈ ಥರ ಮತ್ತೆ ಮತ್ತೆ ಕ್ರೀಮ್ನ ಹಾಕ್ಕೊಂಡು ನೀಟಾಗಿ ಈ ಥರ ಎಲ್ಲೆಲ್ಲಿ ಕಾಣಿಸುತ್ತೆ ಬ್ರೆಡ್ಡು ಅಲ್ಲಿಗೆಲ್ಲ ನೀಟಾಗಿ ಕ್ರೀಮ್ನ ಹಚ್ಕೋಬೇಕು. ಕ್ರೀಮಲ್ಲೂ ಹಾಗೆ ಜಾಸ್ತಿ ಬಿಸಿಲಿದ್ರೆ ಕ್ರೀಮ್ ಮೆಲ್ಟ್ ಆಗಿಬಿಡುತ್ತೆ, ಜಾಸ್ತಿ ಕೋಲ್ಡ್ ಇದ್ರೂ ಕ್ರೀಮ್ ಹಾರ್ಡ್ ಆಗಿಬಿಡುತ್ತೆ. ಕ್ರೀಮ್ ಮಾಡೋದೂ ತುಂಬ ಕಷ್ಟನೇ, ಕ್ರೀಮ್ನ ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಕಷ್ಟನೇ. ಫಸ್ಟ್ ಟೈಮ್ ಮಾಡಿದಾಗ ಕಷ್ಟ ಆಗುತ್ತೆ, ಆಮೇಲೆ ಆಮೇಲೆ ಆಗುತ್ತೆ. ನೋಡಿ, ಇದು ನೈಫ್ನ ಯಾವಾಗಲೂ ಲಾಸ್ಟ್ ಫಿನಿಶಿಂಗ್ ಟೈಮಲ್ಲಿ ಪದೇ ಪದೇ ಕ್ಲೀನ್ ಮಾಡ್ಕೊಳ್ಳೇಬೇಕು. ನಾವು ಒಂದು ಸರಿ ಮಾಡಿ ಮತ್ತೆ ಟಚ್ ಮಾಡಿದ್ರೆ ಇನ್ನೊಂದು ಸರಿ ಡಿಸೈನೇ ಹಾಳಾಗ್ಬಿಡುತ್ತೆ ಮತ್ತು ಫಿನಿಶಿಂಗ್ ಬರಲ್ಲ. ಈಗ ಇದು ನೋಡಿ, ಈ ಥರ ಟ್ಯಾಪ್ ಮಾಡ್ತಾ ಇರಬೇಕು. ಫುಲ್ ರೌಂಡು ಈ ಥರ ಟ್ಯಾಪ್ ಮಾಡಬೇಕು, ಯಾಕಂದರೆ ಕ್ರೀಮ್ ನೀಟಾಗಿ ಬ್ರೆಡ್ಗೆ ಅಂಟ್ಕೊಳ್ಳೋ ಥರ. ನೋಡಿ, ಈ ಥರ ಟ್ಯಾಪ್ ಮಾಡಿ ನೀಟಾಗಿ ಟ್ಯಾಪ್ ಮಾಡಿದ್ರೇ ನೀಟಾಗಿ ಕ್ರೀಮು ಅಂಟ್ಕೊಂಡಿರುತ್ತೆ ಮತ್ತು ಫಿನಿಶಿಂಗು ಚೆನ್ನಾಗಿ ಬರುತ್ತೆ ಲಾಸ್ಟಲ್ಲಿ. ಫಸ್ಟ್ ಟೈಮ್ ಮಾಡೋರು ಈ ಥರ ಮಾಡಿದ್ರೆ ಸಾಕು. ಒಂದು ಸೈಡ್ ಗುಮ್ಮಿದ್ರೆ ಸಾಕು, ಒಂದು ಸರಿ ನೈಫ್ ಇಟ್ಕೊಂಡು ತಿರುಗಿಸಿದ್ರೆ ಸಾಕು, ಅದು ಫಿನಿಶಿಂಗ್ ಬರುತ್ತೆ. ಫಸ್ಟ್ ಟೈಮ್ ಮಾಡಿದ್ರೆ ಬರಲ್ಲ. ನೋಡಿ, ಈ ಥರ ನೀಟಾಗಿ ಮಾಡ್ಕೋಬೇಕು. ನಾನು ಆವಾಗಲೇ ಹೇಳ್ದಂಗೆ ನೈಫ್ನ ಅವಾಗವಾಗ ಕ್ಲೀನ್ ಮಾಡಬೇಕು. ನಾನು ಕ್ಲೀನ್ ಮಾಡಿಲ್ಲ, ಹಾಗೆ ಮಾಡಿದೆ ನಿಮ್ಗೆ ತೋರ್ಸೋಕ್ಕೋಸ್ಕರ ಅಂತ. ನೋಡಿ ಯಾವ ಥರ ಆಯಿತು ಕ್ರೀಮು. ಒರೆಸ್ಕೊಳ್ದೇ ಹಾಗೆ ಮಾಡಿದ್ರೆ ಆ ಥರ ಗುಳ್ಳೆ ಗುಳ್ಳೆ ಥರ ಮಧ್ಯದಲ್ಲಿ ಬಂದ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಕೇಕ್ ಫಿನಿಶಿಂಗ್ ಬಂದಿದೆ ಅಂತ ಅನಿಸಲ್ಲ. ನೋಡಿ, ಈ ಥರ ಮತ್ತೆ ಮತ್ತೆ ಆವಾಗ ಆವಾಗ ಕ್ಲೀನ್ ಮಾಡ್ಕೊಂಡು ಮಾಡ್ಕೋಬೇಕು. ನೋಡಿ, ಈ ಥರ ತಿರ್ಗಿಸ್ಕೊಳ್ತಾ ಇರಬೇಕು. ಫಸ್ಟ್ ಟೈಮ್ ಮಾಡೋರಿಗೆ ಫಿನಿಶಿಂಗ್ ಬರಲ್ಲ, ಯೋಚನೆ ಮಾಡಬೇಡಿ, ಮಾಡ್ತಾ ಮಾಡ್ತಾ ಬರುತ್ತೆ. ನಾನು ಫಸ್ಟ್ ಮಾಡಿದಾಗಲೂ ಬಂದಿರಲಿಲ್ಲ, ತುಂಬ ಎಷ್ಟು 12 ಕೇಕ್ ಕಲ್ತ ಮೇಲೆ ಫಿನಿಶಿಂಗ್ ಬಂದಿದ್ದು. ಟೈಮ್ ಟ್ರೈ ಮಾಡ್ತಿದ್ರು ಟೆನ್ಷನ್ ಅಂತೂ ಮಾಡ್ಕೋಬೇಡಿ, ಆರಾಮಾಗಿ ಮಾಡಿ.
ಇನ್ಮೇಲೆ ಯಾರೇ ಕೇಕ್ ಮಾಡಬೇಕಂದ್ರೆ ಆರಾಮಾಗಿ ಮಾಡ್ಕೋಬೋದು. ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ನೋಡಿ, ನಾನು ನೋಸೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ. ಆಯಿತು, ಕೇಕ್ನ ಡಿಸೈನ್ನ ನೋಸಲ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಡಿಸೈನ್ಗೆ ನನಗೆ ಚಾಕ್ಲೇಟ್ ಫ್ಲೇವರ್ ಆದ್ದರಿಂದ ಚಾಕ್ಲೇಟಲ್ಲಿ ಡಿಸೈನ್ ಮಾಡಿ ಅಂತ ಹೇಳಿದರು ನನ್ನ ಕಸ್ಟಮರು. ಇವಾಗ ನೋಡಿ, ಚಾಕ್ಲೇಟ್ನ ಡಬಲ್ ಬಾಯ್ಲ್ ವಾಟರ್ಗೆ ಆವಾಗಲೇ ತೋರಿಸಿದ್ನಲ್ಲ ಚಾಕ್ಲೇಟ್ ಕಾಂಪೌಂಡ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಗ್ಲಾಸ್ಗೆ ಹಾಕ್ಕೊಂಡಿರ್ತೀನಿ ಒಂದು 2-3 ಸ್ಪೂನು. ನೆಕ್ಸ್ಟನ್ನು ತೋರಿಸ್ತೀನಿ ಯಾವ ಥರ ಮಾಡ್ಕೋಬೇಕಂತ. ನೋಡಿ, ಕೇಕ್ನ ಈ ಥರ ಡಿಸೈನ್ ಮಾಡ್ಕೋಬೇಕು. ನಮ್ಗೆ ಯಾವ ಥರ ಬೇಕು ಆ ಥರ ಡಿಸೈನ್ ಮಾಡ್ಕೋಬೋದು. ನಾನು ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ನಮ್ಮ ಕ್ಲೈಂಟ್ ಈ ಥರನೇ ಡಿಸೈನ್ ಬೇಕು ಅಂತ ನನಗೆ ರೆಫರೆನ್ಸ್ ಪಿಕ್ ತೋರಿಸಿದ್ರು, ಆದ್ದರಿಂದ ಈ ಥರ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಆಗಲೇ ಹೇಳಿದ್ನಲ್ಲ, ಕಾಂಪೌಂಡ್ನಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು ಅಂತ ಚಾಕ್ಲೇಟ್ನ. ಅದನ್ನ ನೋಡಿ, ಈ ಥರ ನೀರು ಕುದೀತಾ ಇರುತ್ತೆ, ಅದರೊಳಗಡೆ 1 ಸ್ಪೂನ್ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜೆಲ್ ಬರುತ್ತೆ, ಅದು ಯೂಸ್ ಮಾಡೋರು ಯೂಸ್ ಮಾಡ್ಬೋದು. ನಿಮ್ಗೆ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಜೆಲ್ಲು. ನಾನು ಇದಕ್ಕೆ ಜೆಲ್ ಹಾಕಿಲ್ಲ, ಜಸ್ಟ್ ಹಾಗೆ ಚಾಕ್ಲೇಟ್ನ ನೀರಲ್ಲಿ ಕರಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆಗಬೇಕು ಚಾಕ್ಲೇಟು. ಅಲ್ಲಿವರೆಗೂ ಆ ವಾಟರಲ್ಲೇ ಕೈ ಇಟ್ಕೊಂಡು ನೋಡು, ಲೋಟ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನಾವು ಸ್ಪೂನಲ್ಲಿ ಕೈ ಆಡಿಸ್ಲಿಲ್ಲ ಅಂತಂದರೆ ಅದು ಚಾಕ್ಲೇಟು ನೀಟಾಗಿ ಕ್ರೀಮ್ ಆಗಲ್ಲ. ಇವಾಗ ನೋಡಿ, ನಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಅದನ್ನು ನೀಟಾಗಿ ಗೆರೆ ಎಳ್ಕೊಳ್ತಿದ್ದೀನಿ, ಮಾರ್ಕ್ ಮಾಡ್ಕೋಬೇಕು.
ಕಾಂಪೌಂಡ್ ಅಂತ ಆವಾಗಲೇ ತೋರಿಸಿದ್ನಲ್ಲ, ಟೂತ್ ಪಿಕ್ಕಲ್ಲಿ
ಹಾಕೊಂಡು ನೀಟಾಗಿ ಚಾಕ್ಲೇಟ್ನ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆ ತುಂಬ ಸುಡ್ತಾ ಇರೋದನ್ನು ಹಾಕಬಾರ್ದು, ಸ್ವಲ್ಪ ಒಂಚೂರು ಸ್ವಲ್ಪ ಕೂಲ್ ಆಗೋವರೆಗೆ ವೆಯ್ಟ್ ಮಾಡಬೇಕು.
ಕಟ್ ಮಾಡ್ಕೋಬೇಕು.
ತುಂಬ ಹೀಟ್ ಹಾಕಿದ್ರೆ ಪೇಸ್ಟ್ರಿ ಕೇಕ್ ಆಗೋದ್ರಿಂದ ಕೇಕೆಲ್ಲ ಇದಾಗ್ಬಿಡುತ್ತೆ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿದ್ರೆ ಸ್ವಲ್ಪ ಮೇಲೆ ಹಾಕಿದ್ರೆ ಕೆಳಗಡೆ ಸ್ಪ್ರೆಡ್ ಆಗುತ್ತೆ. ನಮ್ಗೆ ಫುಲ್ ಎಲ್ಲ ಸೈಡ್ ಬೇಕಂದ್ರೂ ಅದು ಬೇರೆ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಈ ವಿಡಿಯೋದಲ್ಲಿ ನಾನು ಮಾಡ್ತಿರೋ ಕೇಕ್ ಆಫ್ ಡಿಸೈನ್ ಮಾತ್ರ ಸಾಕಾಗಿತ್ತು, ಅದಕ್ಕೆ ಹಾಕಿದ್ದೀನಿ. ಆವಾಗಲೇ ತೋರಿಸಿದ್ನಲ್ಲ, ಹಾಗೆ ಪ್ರಿಂಕಲ್ಸ್ನ ಉದುರಿಸ್ತೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ ಮಾಡ್ಕೋಬೋದು. ಈಸಿಯಾಗಿ ಕೇಕ್ನ ಮನೇಲಿ ಹೇಗೆ ಆರಾಮಾಗಿ ಮಾಡ್ಬೋದು. 1 ಅವರ್ ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ಕೇಕ್ ಪೇಸ್ಟ್ರಿ ಕೇಕ್ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಡೆಕೋರೇಷನ್ಗೆ ರೋಸ್ ಕೂಡ ಮಾಡಿದ್ದೀನಿ. ಇದನ್ನು ನೀಟಾಗಿ ಲಿಫ್ಟ್ ಮಾಡ್ಕೋಬೇಕು. ನೋಡಿ, 1 ಸ್ಪೂನ್ ಸಹಾಯದಿಂದ ನೀಟಾಗಿ ಲಿಫ್ಟ್ ಮಾಡ್ಕೋಬೇಕು. ಕ್ರೀಮೇ ಮೆಲ್ಟ್ ಆಗಿಬಿಟ್ಟಿದ್ರೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ಕ್ರೀಮ್ನ ತಗೊಂಡು ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಫೈನಲಿ ನನ್ನ ಕೇಕ್ ರೆಡಿ ಆಯಿತು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಕೇಕು ಕೂಡ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ತುಂಬ ಈಸಿಯಾಗಿ ಮನೇಲೇ ಮಾಡ್ಬೋದಂಥ ಕೇಕ್ ಇದು. ನಿಮ್ಗೆ ಇಷ್ಟ ಆಗಿದರೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ ಎಲ್ರೂ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನನ್ನ ಕೇಕು.
ನಾನು ಫಸ್ಟ್ ಟೈಮ್ ಮಾಡಬೇಕಾದ್ರೆ ನನಗೆ ಕೇಕ್ ಬರುತ್ತಾ ಮಾಡೋಕ್ಕೆ ಅಂತಿದ್ದೆ. ಇವಾಗ ಕೇಕ್ ಆರ್ಡ್ರ್ ತೊಗೊಳ್ಳೋ ಲೆವೆಲ್ಗೆ ಕೇಕ್ನ ಮಾಡೋಕ್ಕೆ ಕಲ್ತಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂತೂ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಇತ್ತೀಚೆಗೆ ನನ್ನ ಮಕ್ಕಳು ಬರ್ಡೇಲಂತೂ ನಾನೇ ಕೇಕ್ ಮಾಡೋದು ಮನೇಲೇ. ಹಾಗೆ ಕ್ಲೈಂಟು ಅವರ ನೇಮ್ನ ಹೇಳಿರಲಿಲ್ಲ ಏನಂತ ಬರೀಬೇಕಂತ. ಲಾಸ್ಟ್ ಟಚಪ್ ಅದೇ ಆಗಿತ್ತು. ನನ್ನ ಕ್ಲಾಸ್ ಇತ್ತು, ಕ್ಲಾಸ್ಗೆ ಹೋಗಿ ಮುಗಿಸ್ಕೊಬಂದು ಅದು ಕೂಲ್ ಕೂಡ ಆಗಿತ್ತು. ಅವ್ರು ಬೇಕು ನಮಗೆ ಇವಾಗ ಅಂತ ಕೇಳಿದ್ರು. ಇವಾಗ ಲಾಸ್ಟು ನೇಮ್ನ ಬರ್ತಾಯಿದ್ರು. ಜಸ್ಟ್ ಅವ್ರು ಹ್ಯಾಪಿ ಬರ್ಡೇ ಡಿಯರ್ ಅಂತ ಹೇಳಿದರು. ಅವ್ರ ಹಸ್ಬೆಂಡ್ ಬರ್ಡೇ ಇತ್ತು ಇವತ್ತು. ನೋಡಿ, ಫೈನಲಿ ನನ್ನ ಕೇಕ್ ಹೀಗೆ ಬಂತು. ಚೆನ್ನಾಗಿ ಕಾಣ್ತಿದೆ ಅನ್ಕೋತೀನಿ. ಕಲ್ತಿರೋದು ಒಂಥರ ಬೇರೆ ರೀಸನಿಂದನೇ. ನನ್ನ ಹಸ್ಬೆಂಡ್ ಬರ್ಡೇಗೆ ಕೇಕ್ ತರಕ್ಕೆ ಒಬ್ರಿಗೆ ಹೇಳಿದ್ದೆ, ಅವ್ರ ತಂದೆ ಕೊಡಲಿಲ್ಲ. ಆವಾಗ ಅಂದ್ಕೊಂಡೆ ನಾನು ಕೇಕ್ ಕಲಿಬೇಕು ಅಂತ. ಆವಾಗ ಆ ಹಠದ ಕಲ್ತಿದ್ದಕ್ಕೆ ಇವಾಗ ನನ್ನ ಲೈಫಲ್ಲಿ ಏನಾದರೂ ಒಂದು ಮಾಡೋಕ್ಕೆ ಇರೋದು. ಹಾಗೆ ನನ್ನ ವೀಡಿಯೋ ನಿಮಗೆಲ್ಲರೂ ಇಷ್ಟ ಆಗ್ತಿದೆ ಅನ್ಕೋತೀನಿ. ಹೀಗೆ ನನ್ನ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಹಾಗೆ thank you all, keep watching my video. Thank you all.